ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮನುಷ್ಯ ಅಂದರೆ ಕಷ್ಟಗಳು ಬರ್ತಾನೆ ಇರುತ್ತೆ. ಅದರನ್ನು ಅದನ್ನು ಎದುರಿಸುವಂಥ ಶಕ್ತಿಯನ್ನು ನಾವು ಪಡ್ಕೊಳ್ಬೇಕಾಗತ್ತೆ. ಯಾವುದೇ ಒಂದು ಕಷ್ಟಗಳು ಸುಮ್ಮ ಸುಮ್ಮನೆ ಬರೋದಿಲ್ಲ. ಅವು ನಮ್ಮ ಕರ್ಮಫಲಗಳಿಂದ ಬಂದಿರ್ಬೋದು ಅಥವಾ ನಾವು ಮಾಡುವಂತಹ ಒಂದು ತಪ್ಪುಗಳಿಂದ ಬಂದಿರಬಹುದು. ಆದರೆ ಪ್ರತಿಯೊಂದು ಸಮಸ್ಯೆಗೂ ಸಹ ಪರಿಹಾರ ಇರುತ್ತೆ ಈ ಭೂಮಿ ಮೇಲೆ. ಹಾಗಾಗಿ ನಮ್ಮ ಸಮಸ್ಯೆಗಳಿಗೆ ನಾವೇ ಪರಿಹಾರವನ್ನು ಕಂಡ್ಕೊಳ್ಬಹುದು ಈ ಒಂದು ಆಧ್ಯಾತ್ಮಿಕ ನಂಬಿಕೆ ಇದ್ದರೆ ಮಾತ್ರ. ಹೀಗಾಗಿ ನಂಬಿಕೆ ಇಟ್ಕೊಂಡು ಯಾವುದೇ ಒಂದು ಶುಕ್ಲ ಪಕ್ಷದ ಶುಕ್ರವಾರದ ದಿನ ಈಗ ನಾನು ಹೇಳುವಂತಹ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಒಂದು ಎಂತಹದ್ದೇ ಸಮಸ್ಯೆ ಇರಲಿ, ವಿಪರೀತ ದಾರಿದ್ರ್ಯ ನಿಮಗೆ ಅಂಟಿರಲಿ ಅಥವಾ ವಿಪರೀತ ಕಷ್ಟಗಳನ್ನು ನೀವು ಅನುಭವಿಸ್ತಾ ಇರಲಿ ಅಥವಾ ಸಾಲ ಬಾಧೆಗಳನ್ನು ಅನುಭವಿಸ್ತಾ ಇರ್ತೀರಾ ಅಥವಾ ವ್ಯಾಪಾರವನ್ನು ಶುರು ಮಾಡಿರ್ತೀರಾ, ಅದರಲ್ಲಿ ಲಾಭವೇ ಇರ್ತಾ ಇರೋದಿಲ್ಲ, ಬರೀ ನಷ್ಟಗಳನ್ನೇ ಕಷ್ಟಗಳನ್ನೇ ಅನುಭವಿಸ್ತಾ ಇರ್ತೀರ. ಅಂಥವರು ಯಾವುದೇ ಒಂದು ಶುಕ್ಲ ಪಕ್ಷದ ಶುಕ್ರವಾರದ ದಿನ ಈ ಒಂದು ಪರಿಹಾರವನ್ನು ಮಾಡ್ಬೋದು. ಇನ್ನು ಮೂರು ಪರಿಹಾರಗಳನ್ನು ನೀವು ಯಾವುದೇ ಒಂದು ಶುಕ್ರವಾರದ ದಿನ ಸಹ ಮಾಡಬಹುದು. ನಾನು ಹೇಳ್ಕೊಡ್ತಾ ಇರುವಂಥದ್ದು ಇವತ್ತು ನಾಲ್ಕು ಪರಿಹಾರಗಳನ್ನು ಹೇಳ್ತಾ ಇದ್ದೇನೆ. ಅದರಲ್ಲಿ ಒಂದು ಪರಿಹಾರವನ್ನು ಶುಕ್ಲ ಪಕ್ಷದ ಶುಕ್ರವಾರದ ದಿನನೇ ನೀವು ಮಾಡಬೇಕಾಗತ್ತೆ. ಒಂದು ತಿಂಗಳಿನಲ್ಲಿ ಎರಡು ಪಕ್ಷಗಳಿರುತ್ತೆ, ಅದರಲ್ಲಿ ಕೃಷ್ಣ ಪಕ್ಷ ಮತ್ತು ಶುಕ್ ಶುಕ್ಲ ಪಕ್ಷ. ಅಂದರೆ ಅಮಾವಾಸ್ಯೆ ನಂತರ ನಮಗೆ ಶುಕ್ಲ ಪಕ್ಷ ಇರುತ್ತೆ, ಹುಣ್ಣಿಮೆ ನಂತರ ನಮಗೆ ಕೃಷ್ಣ ಪಕ್ಷ ಇರುತ್ತೆ. ಹಾಗಾಗಿ ನಾಳೆ ಹುಣ್ಣಿಮೆ ಶುರುವಾಗ್ತಾ ಇದೆ, ಆದರೆ ನಾಳೆ ಕೂಡ ಶುಕ್ಲ ಪಕ್ಷನೇ ಅಂತ ನಾವು ಹೇಳ್ಬೋದು. ಅಂದರೆ ನಾಳೆ ಶುಕ್ಲ ಪಕ್ಷದ ಕೊನೆಯ ಶುಕ್ರವಾರ. ಹೀಗಾಗಿ ಈ ಒಂದು ಪರಿಹಾರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರವನ್ನು ಯಾರು ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರೋ ಅಂಥವರು ತಮ್ಮ ಎಂತಹದ್ದೇ ಕಷ್ಟ ಆಗಿರಲಿ ಅವುಗಳನ್ನು ದೂರ ಮಾಡ್ಕೊಳ್ಬೋದು. ಹೀಗಾಗಿ ಮಹಾಲಕ್ಷ್ಮಿಯ ಕೃಪೆಯನ್ನು ಸಹ ನಾವು, ಅಂದರೆ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಸಹ ನಾವು ನಾಳೆ ಪಡೆಯಬಹುದು ಈ ಒಂದು ಕೆಲಸ ಮಾಡೋದ್ರಿಂದ. ಹೀಗಾಗಿ ಮೊದಲನೇ ಪರಿಹಾರ ಏನಂದರೆ, ಮೊದಲನೇ ಪರಿಹಾರ ನಮಗೆ ಮಾಡುವಂಥದ್ದು ಶ್ರೀ ಯಂತ್ರದಿಂದ. ಯಾರ ಮನೆಯಲ್ಲಿ ಶ್ರೀ ಯಂತ್ರ ಇರುತ್ತೋ ಅಥವಾ ಅವರು ಶ್ರೀಯಂತ್ರವನ್ನು ಪ್ರತಿದಿನ ಪೂಜೆ ಮಾಡ್ತಾ ಇರ್ತಾರೋ ಅಂಥವರು ಕೂಡ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಥವಾ ಯಾರ್ದಾದ್ರೂ ಮನೆಯಲ್ಲಿ ಶ್ರೀಯಂತ್ರ ಇಲ್ಲ ಅಂದರೆ ಅವರು ಹೊಸದಾಗೂ ಕೂಡ ತೆಗೆದುಕೊಂಡು ಬರ್ಬೋದು. ಎಲ್ಲ ಪೂಜಾ ಸಾಮಗ್ರಿಗಳ ಅಂಗಡಿಗಳಲ್ಲಿ ಇದು ಸಿಗುತ್ತೆ ಅಥವಾ ಆನ್ಲೈನ್ ಮುಖಾಂತರ ಕೂಡ ನೀವು ತರಿಸ್ಕೊಳ್ಬಹುದು. ಈ ಒಂದು ಪರಿಹಾರವನ್ನು ನಾಳೆ ಮಾಡಬೇಕು ಅಂತ ಇಲ್ಲ, ಯಾವುದೇ ಒಂದು ಶುಕ್ಲ ಪಕ್ಷದ ಶುಕ್ರವಾರದ ದಿನ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಸೊ ಈ ಒಂದು ಮೊದಲನೇ ಪರಿಹಾರ ಏನಂತ ಅಂದರೆ, ಯಾವುದೇ ಒಂದು ಶುಕ್ಲ ಪಕ್ಷದ ಶುಕ್ರವಾರದ ದಿನ ಒಂದು ಶ್ರೀಯಂತ್ರವನ್ನು ಮತ್ತು ಅದರ ಜೊತೆಗೆ ಹನ್ನೊಂದು ಅಥವಾ ಇಪ್ಪತ್ತೊಂದು ಲಕ್ಷ್ಮೀ ಸಹಸ್ರನಾಮದ ಪುಸ್ತಕವನ್ನು ತೆಗೆದುಕೊಂಡು ಎಲ್ಲಿ ಲಕ್ಷ್ಮೀ ದೇವಸ್ಥಾನ ಇರುತ್ತೋ ಆ ಒಂದು ದೇವಸ್ಥಾನಕ್ಕೆ ನೀವು ಹೋಗಬೇಕಾಗತ್ತೆ. ಅಲ್ಲಿ ನಿಮಗೆ ಅರ್ಚಕರು ಪರಿಚಯ ಇರ್ತಾರೆ, ಇಲ್ಲ ಅಂದರೂ ಕೂಡ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅವರು ನಿಮ್ಮನ್ನು ಗರ್ಭದ ಗುಡಿ ಒಳಗೆ ಬಿಡ್ತಾರೆ. ಅಂದರೆ ಗರ್ಭಗುಡಿ ಒಳಗೆ ನಿಮಗೆ ಪ್ರವೇಶವನ್ನು ನೀಡ್ತಾರೆ. ಹೀಗಾಗಿ ನೀವು ಒಂದು ಶ್ರೀಯಂತ್ರ ಮತ್ತು ಹನ್ನೊಂದು ಅಥವಾ ಇಪ್ಪತ್ತೊಂದು ಲಕ್ಷ್ಮೀ ಸಹಸ್ರನಾಮ ಪುಸ್ತಕಗಳನ್ನು ತೆಗೆದುಕೊಂಡು ತಾಯಿ ಮಹಾಲಕ್ಷ್ಮಿಯ ಪಾದಕ್ಕೆ ಸಮರ್ಪಣೆ ಮಾಡಬೇಕಾಗತ್ತೆ. ಹೀಗೆ ಸಮರ್ಪಣೆ ಮಾಡಿದ ನಂತರ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನು ಕೇಳ್ಕೊಳ್ಬೇಕಾಗತ್ತೆ. ಈ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನು ಕೇಳಿಕೊಂಡು ಮನಸ್ಸಿನಲ್ಲಿ ನಿಮ್ಮ ಒಂದು ಯಾವುದೇ ಒಂದು ಕಾರ್ಯಸಿದ್ಧಿಗಾಗಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಲಕ್ಷ್ಮೀ ಸಹಸ್ರನಾಮ ಪುಸ್ತಕವನ್ನು ನೀವು ಒಂದು ಸಲ ಓದಬೇಕಾಗುತ್ತೆ. ಅಂದರೆ ಒಂದು ಸಲ ಲಕ್ಷ್ಮೀ ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು. ಹೀಗೆ ಪಾರಾಯಣ ಆದ ನಂತರ ಶ್ರೀಯಂತ್ರ ಮತ್ತು ಒಂದು ಲಕ್ಷ್ಮೀ ಸಹಸ್ರನಾಮ ಪುಸ್ತಕವನ್ನು ನೀವು ಮತ್ತೆ ಮನೆಗೆ ತೆಗೆದುಕೊಂಡು ಬರಬೇಕು. ಹತ್ತು ಲಕ್ಷ್ಮೀ ಸಹಸ್ರನಾಮ ಪುಸ್ತಕಗಳನ್ನು ಅದೇ ಗುಡಿಯಲ್ಲಿ ಬಿಟ್ಟು ಬರಬೇಕು. ಅವುಗಳನ್ನು ಅವರು ಯಾರಿಗಾದರೂ ಕೊಡ್ಬೋದು ಅಥವಾ ನೀವೇ ಕೂಡ ಕೊಟ್ಟು ಬರ್ಬೋದು. ನೀವು ಅಲ್ಲೇ ಬಿಟ್ಟು ಬಂದರೆ ನಡೆಯುತ್ತೆ. ಆ ನಂತರ ನೀವು ಮನೆಗೆ ಬಂದು ಪ್ರತಿ ಶುಕ್ರವಾರದ ದಿನ ನೀವು ಲಕ್ಷ್ಮೀ ಸಹಸ್ರನಾಮವನ್ನು ಪಠನೆ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಒಂದು ಸಲ ಮಾಡುವಂತಹ ಈ ಪರಿಹಾರ ನಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ತರುತ್ತೆ. ಅಷ್ಟೇ ಅಲ್ಲದೆ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರುತ್ತೆ ಮತ್ತು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸಹ ಸುಧಾರಿಸುತ್ತೆ. ಯಾರು ಸಾಲ ಬಾಧೆಯಿಂದ ನರಳ್ತಾ ಇರ್ತಾರೋ ಅಂಥವರು ಕೂಡ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬಹುದು. ಇದನ್ನು ತಮ್ಮ ಹೆಂಡತಿ ಕೈಯಿಂದ ಮಾಡಿಸ್ಬೋದು ಅಥವಾ ತಾವು ಕೂಡ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ಮಹಾಲಕ್ಷ್ಮಿಯ ಸಂಪೂರ್ಣ ಆಶೀರ್ವಾದವನ್ನು ಸಹ ಪಡೆಯಬಹುದು. ಇದು ಶತಸಿದ್ಧ ಪರಿಹಾರ ಅಂತ ಹೇಳ್ಬೋದು. ಅಂದರೆ ನೂರಕ್ಕೆ ನೂರರಷ್ಟು ನಿಮ್ಮ ಕೆಲಸ ಹಾಗೆ ಆಗುತ್ತೆ. ಬೇಕಿದ್ರೆ ಒಂದು ಸಲ ನೀವು ಮಾಡಿ ನೋಡಿ, ನೀವು ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ತೀರಿ. ಕೆಲವೇ ದಿನಗಳಲ್ಲಿ ಇದರ ಒಂದು ಪರಿಣಾಮ, ಚಮತ್ಕಾರ ನಿಮಗೆ ಅರ್ಥ ಆಗುತ್ತೆ. ಇನ್ನು ಎರಡನೇ ಪರಿಹಾರ ಏನಂದರೆ, ಇದು ಸ್ವಲ್ಪ ನಿಮಗೆ ಕಷ್ಟ ಅನ್ನಿಸ್ಬೋದು, ಆದರೆ ಮನಸ್ಸಿದ್ರೆ ಮಾರ್ಗ. ಯಾರಾದರೂ ಮನಸ್ಸು ಮಾಡಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬಹುದು. ಕನಕಧರ ಸ್ತೋತ್ರವನ್ನು, ಈ ಒಂದು ಸ್ತೋತ್ರ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆದಿಶಂಕರಾಚಾರ್ಯರು ರಚಿಸಿದಂತಹ ಈ ಒಂದು ಕನಕಧರ ಸ್ತೋತ್ರವನ್ನು ಶುಕ್ರವಾರದ ದಿನ ಒಂದು ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ಹೀಗೆ ಪಠನೆ ಮಾಡಿದ್ರೆ ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಕೊಡ್ತಾಳೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ. ಹೀಗಾಗಿ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ಪಡೆಯಲು ಯಾವುದೇ ಒಂದು ಶುಕ್ರವಾರದ ದಿನ ನೂರ ಎಂಟು ಸರ್ತಿ ಈ ಒಂದು ಕನಕಧರ ಸ್ತೋತ್ರವನ್ನು ನೀವು ಪಠನೆ ಮಾಡ್ತಾ ಹೋದರೆ ಜೀವನದಲ್ಲಿ ವ್ಯತಿರಿಕ್ತ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಂಥವರು ಸುಧಾರಿಸ್ಕೊಳ್ತೀರಾ ಅಥವಾ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ತೀರಾ.
ಇನ್ನು ಮೂರನೇ ಪರಿಹಾರ ಏನಂದರೆ, ಹಠಾತ್ತನೆ ಧನಹಾನಿ ಉಂಟಾದಾಗ, ಅಂದರೆ ನೀವು ಒಂದು ವ್ಯಾಪಾರವನ್ನು ಚೆನ್ನಾಗೇ ನಡೆಸ್ತಾ ಇರ್ತೀರ, ಎಲ್ಲವೂ ಸರಿಯಾಗಿಯೇ ಇರುತ್ತೆ. ಆದರೆ ಕೆಲವೊಮ್ಮೆ ನಮ್ಮ ಟೈಮ್ ಸರಿ ಇರೋದಿಲ್ಲ ಅಥವಾ ನಮ್ಮ ಒಂದು ಕರ್ಮ ಫಲಗಳಿಗೆ ಅನುಸಾರವಾಗಿ ನಾವು ಹಠಾತ್ತನೆ ಧನಹಾನಿ ಅಂದರೆ ನಷ್ಟವನ್ನು ಅನುಭವಿಸ್ಬಿಡ್ತೀವಿ. ಅಂಥ ಸಮಯದಲ್ಲಿ ನಮ್ಮ ಒಂದು ನಿಮ್ಮ ಹೆಂಡತಿ ಅಂದರೆ ಮನೆಯ ಗೃಹಿಣಿಯಾದಂಥವಳು ಏಳು ಶುಕ್ರವಾರದ ಜೊತೆಗೆ ಏಳು ಜನ ಮುತ್ತೈದೆಯರಿಗೆ ಕೆಂಪು ವಸ್ತುಗಳನ್ನು ಕಾಣಿಕೆಯಾಗಿ ಕೊಡಬೇಕು. ಹೀಗೆ ಮಾಡಿದರೆ ಆಗಿಂದಾಗಲೇ ಪರಿಸ್ಥಿತಿ ಸುಧಾರಿಸುತ್ತೆ ಮತ್ತು ತುಂಬಾ ಒಳ್ಳೆಯದಾಗುತ್ತೆ. ಕೆಂಪು ವಸ್ತುಗಳಂದರೆ ಅದರಲ್ಲಿ ಕುಂಕುಮವನ್ನು ಸಹ ನೀವು ಬಳಸ್ಬೋದು ಅಥವಾ ಕೆಂಪು ವಸ್ತ್ರ ಕೊಡಬಹುದು. ಹೀಗೆ ನಿಮಗೆ ಅವಕಾಶ ಅಥವಾ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಒಂದು ಕೆಂಪು ವಸ್ತುಗಳನ್ನು ಏಳು ಜನ ಮುತ್ತೈದೆಯರಿಗೆ ಕೊಡಬೇಕಾಗುತ್ತೆ. ಹೀಗೆ ಮಾಡ್ತಾ ಬಂದರೆ ನಿಮಗೆ ವ್ಯವಹಾರದಲ್ಲಿ ಇರುವಂತಹ ಅಡಚಣೆಗಳು ಅಥವಾ ನಷ್ಟಗಳು ಸಹ ದೂರ ಆಗುತ್ತೆ. ಇನ್ನು ಅತಿಯಾದ ಆರ್ಥಿಕ ಸಮಸ್ಯೆಗಳಿಂದ ನೀವು ಒದ್ದಾಡ್ತಾ ಇದ್ದರೆ ಅಥವಾ ಸಾಲ ಬಾಧೆಗಳಿಂದ ಒದ್ದಾಡ್ತಾ ಇದ್ದರೆ ಅಥವಾ ಆರ್ಥಿಕ ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇದ್ದರೆ, ಇಪ್ಪತ್ತೊಂದು ಶುಕ್ರವಾರ ಒಂಬತ್ತು ವರ್ಷಗಳ ಏಳು ತಿಂಗಳೊಳಗಿನ ವಯಸ್ಸಿರುವಂತಹ ಐದು ಜನ ಬಾಲಿಕೆಯರಿಗೆ ನೀವು ಪಾಯಸ ಮತ್ತು ಬಟ್ಟೆಯನ್ನು ಕೊಡಬೇಕಾಗುತ್ತೆ. ಇದರ ಜೊತೆಗೆ ನೀವು ಬೆಲ್ಲವನ್ನು ಸಹ ಪ್ರಸಾದವಾಗಿ ಆ ಒಂದು ಮಕ್ಕಳಿಗೆ ಅಂದರೆ ಹೆಣ್ಣು ಮಕ್ಕಳಿಗೆ ಕೊಡಬಹುದು. ಇದನ್ನು ನೀವು ಇಪ್ಪತ್ತೊಂದು ಶುಕ್ರವಾರ ಮಾಡಬೇಕಾಗತ್ತೆ. ಕ್ರಮೇಣವಾಗಿ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ಇದರಿಂದ ತಾಯಿ ಮಹಾಲಕ್ಷ್ಮಿಯ ಕೃಪಾಶೀರ್ವಾದ ಸಹ ನಿಮಗೆ ಸಿಗುತ್ತೆ. ಸೊ ಈ ಒಂದು ನಾಲ್ಕು ಪರಿಹಾರಗಳಲ್ಲಿ ನಿಮಗೆ ಯಾವ ಪರಿಹಾರ ಅನುಕೂಲ ಆಗುತ್ತೋ ಆ ಒಂದು ಪರಿಹಾರವನ್ನು ನೀವು ಆಯ್ಕೆ ಮಾಡಿಕೊಂಡು ಯಾವುದೇ ಒಂದು ಶುಕ್ರವಾರ ದಿನ, ಶುಭ ಶುಕ್ರವಾರದ ದಿನ ಮಾಡಬಹುದು. ಮೊದಲನೆಯ ಪರಿಹಾರವನ್ನು ಮಾತ್ರ ನೀವು ಶುಕ್ಲ ಪಕ್ಷದ ಮೊದಲ ಶುಕ್ರವಾರದ ದಿನವೇ ಮಾಡಬೇಕಾಗತ್ತೆ. ಹೀಗೆ ಈ ಒಂದು ನಾಲ್ಕು ಪರಿಹಾರಗಳಲ್ಲಿ ನಿಮಗೆ ಅನುಕೂಲವಾದಂತಹ ಪರಿಹಾರಗಳನ್ನು ಮಾಡಿಕೊಂಡು ನೀವೇ ಅದರ ಒಂದು ಚಮತ್ಕಾರವನ್ನು ಅಥವಾ ಮಹಿಮೆಯನ್ನು ಅರ್ಥ ಮಾಡ್ಕೊಳ್ಬಹುದು. ಇದರಲ್ಲಿ ನೀವು ನಂಬಿಕೆ ಇಟ್ಟು ಮಾಡಿ ನೂರಕ್ಕೆ ನೂರರಷ್ಟು ನೀವು ಫಲವನ್ನು ಸಿದ್ಧಿ ಮಾಡ್ಕೊಳ್ತೀರಾ. ಸೊ ಇದರ ಜೊತೆಗೆ ಈ ಒಂದು ನಾಲ್ಕು ಪರಿಹಾರ ಜೊತೆಗೆ ಇನ್ನೊಂದು ವಿಶೇಷ ಸೂಚನೆ ಏನಂದರೆ, ಶುಕ್ರವಾರ ದಿನ ಯಾರಾದರೂ ಮುತ್ತೈದೆಯರು ಊಟಕ್ಕೆ ಅಥವಾ ಅತಿಥಿ ಸತ್ಕಾರಕ್ಕೆ ನಿಮ್ಮನ್ನು ಆಹ್ವಾನಿಸಿದರೆ ತಿರಸ್ಕಾರ ಯಾವತ್ತಿಗೂ ಮಾಡಬೇಡಿ. ಆ ಒಂದು ಕರೆ ಲಕ್ಷ್ಮೀ ಆಗಮನಕ್ಕೆ ಒಳ್ಳೆಯ ಸಂಕೇತ ಅಂತ ತಿಳಿದುಕೊಂಡು ಆ ಒಂದು ಸತ್ಕಾರ್ಯವನ್ನು ಸ್ವೀಕರಿಸಿ ಬರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅಂತಹ ಪರಿಸ್ಥಿತಿಯಲ್ಲಿ ನೀವು ಅದನ್ನು ತಿರಸ್ಕಾರ ಮಾಡಬೇಡಿ. ಸೊ ಇದೊಂದು ವಿಶೇಷ ಸೂಚನೆ ಅಂತಲೇ ತಿಳಿದುಕೊಳ್ಬಹುದು ನೀವು.
ನೋಡಿದ್ರಲ್ವಾ, ನಿಮ್ಮ ಕಷ್ಟಗಳಿಗೆ, ನಿಮ್ಮ ಒಂದು ದಾರಿದ್ರ್ಯಕ್ಕೆ ನೀವೇ ಒಂದು ಪರಿಹಾರವನ್ನು ಕಂಡ್ಕೊಳ್ಬಹುದು ಈ ಕೆಲವೊಂದು ಪರಿಹಾರಗಳನ್ನು ಮಾಡೋದ್ರಿಂದ. ಸ್ನೇಹಿತರೆ, ಈ ಒಂದು ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಏನಾದರೂ ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಸಿಗ್ತೀನಿ, ಹೋಗಿ ಬರ್ತೀನಿ. Bye, thanks for watching.